ಭಕ್ತರಲ್ಲಿ ಇಷ್ಟೇ ವಿನಂತಿ, ನಾವು ಈ ಬಾಲತ್ರಿಪುರ ಸುಂದರಿ ಮತ್ತು ಅಜ್ಜಯ್ಯನ ಗುಡಿ ಏನು ಸ್ಥಾಪನೆ ಮಾಡಿದ್ವಿ ನಮಗೋಸ್ಕರ, ಎಲ್ಲ ಭಕ್ತರಿಗೋಸ್ಕರ. ಗುರು ಸ್ಥಾಪನೆ ಮಾಡೋದು, ಗಿಡ ಹಾಕೋದು, ಮುಂದೆ ಹುಟ್ಟಿರೋರು ಬದುಕೋರಿಗೆ ಹಣ್ಣು. ಹಾಗೆ ಇದು ನಾವು ಮಾಡಿದ್ವಿ. ಪ್ರತಿಯೊಬ್ಬರು ಇದರ ಫಲ ತಗೊಳ್ರಿ, ಆ ತಾಯಿ ಆಶೀರ್ವಾದ ತಗೊಳ್ರಿ, ಅಜ್ಜನ ಆಶೀರ್ವಾದ ತಗೊಳ್ರಿ. ನಾನು ಪ್ರತಿಯೊಬ್ಬರಿಗೆ ಹೇಳಿದ್ದೀನಿ, ಅಮಾವಾಸ್ಯೆ ಬಂದು ಲಿಂಬೆಹಣ್ಣು ದೀಪ ಹಚ್ಚಿ ಅಂತ. ಇದು ಆಶ್ಚರ್ಯ ಏನಂದರೆ, ಈ ಸಲ 2 ಅಮಾವಾಸ್ಯೆ ಬಂತು. ಆ್ಯಕ್ಚುಲಾಗಿ ನೀವು ಅಜ್ಜ ಹೇಳಿರ್ತಾನೆ ಒಂದೇ ಅಮಾವಾಸ್ಯೆ, ಆ್ಯಕ್ಚುಲಾಗಿ ನಿನ್ನೆನೇ ಅಮಾವಾಸ್ಯೆ ಇತ್ತದು. ನಿನ್ನೆ 11:45 ಸ್ಟಾರ್ಟ್ ಆಯಿತು, ಈಗ ಒಂದು 11 ಗಂಟೆ ಮುಗಿದಿರುತ್ತೆ. ಆದರೆ ಜನ ಹೇಗೆ ಮಾಡಿದ್ದಾರೆ ಅಂದರೆ, ನಿನ್ನೆನೂ ತುಂಬಿದರು, ಇವತ್ತು ತುಂಬಿದರು. ನಮಗೆ ಹೇಗಂದರೆ ಒಂದೇ ದಿನ ಅಮಾವಾಸ್ಯೆ ನಡೆಸ್ಕೋಬೇಕು, ಪಾಪ ಕುತ್ಕೋಬೇಕಲ್ಲ ಭಕ್ತರು ನಮ್ಮ ಜೊತೆಗೆ, ಅವ್ರಿಗೂ ಎಲ್ಲ ನಾವು ದಾಸೋಹ ಎಲ್ಲ ಮಾಡಬೇಕು. ಬಟ್ ಇವತ್ತು 2 ದಿನ ಚಾಲೆಂಜಾಗೇ ತೊಗೊಂಡಿದ್ದಾರೆ, ಚಾಲೆಂಜಾಗೇ ಭಕ್ತರು ಬಂದಿದ್ದಾರೆ, ಖುಷಿಯಾಗುತ್ತೆ. ಅದಕ್ಕೆ ಎಲ್ಲರಿಗೂ ಇಷ್ಟೇ ಹೇಳೋದು, ಯಾರು ಆ ಬಾಲತ್ರಿಪುರ ಸುಂದರಿಗೆ ಲಿಂಬೆಹಣ್ಣು ದೀಪ ಹಚ್ತಾರೋ, ಅಮಾವಾಸ್ಯೆಗೆ ಇರಲಿ, ಹುಣ್ಣಿಮೆಗೆ ಇರಲಿ, ಮಂಗಳವಾರ ಇರಲಿ, ಶುಕ್ರವಾರ ಇರಲಿ, 11 ದೀಪ ಹಚ್ಚಬೇಕು. ಅವರ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು ಆಗ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ಯಾವ. ಈಗ ಸುಮಾರಾಕಿ ಕೂತು ದೇವಸ್ಥಾನ ಆಗಿ ಒಂದು 2 ತಿಂಗಳಾಗಿರ್ಬೇಕಷ್ಟೇ ನಮಗೆ. ಮೊದಲೇ ಆಕಿ ಅಲ್ಲಿ ಧಾನ್ಯ ವಾಸಿದ್ದಾಗ ಆವಾಗಲಿಂದ ದೀಪ ಹಚ್ತಾ ಇದ್ದಾರೆ. ಎಷ್ಟೋ ಜನ ಮಕ್ಕಳಿಲ್ಲದವ್ರು ಮಕ್ಕಳಾಗಿದೆ, ಮದುವೆ ಇಲ್ಲದವ್ರು ಮದುವೆನೂ ಆಗಿದೆ, ಕೆಲಸ ಇಲ್ಲದವ್ರಿಗೆ ಕೆಲಸನೂ ಸಿಕ್ಕಿದೆ, ಆರೋಗ್ಯ ಇಲ್ಲದವರು ಆರೋಗ್ಯ ಸಿಕ್ಕಿದೆ. ಅವ್ರದ್ದು ಏನೇನು ಕಷ್ಟಗಳಿದೆ, ಅವ್ರವ್ರ ಪರ್ಸ್ನಲ್ ಏನೇ ಇರಲಿ ಅದನ್ನು ಅವ್ರು ಗೆದ್ದಿದ್ದಾರೆ. ನಾನು ಇಷ್ಟೇ ಹೇಳೋದು, ಇಲ್ಲಿ ಬಂದು ದೀಪ ಹಚ್ಚಿದರೆ ಗುರು ಏನು ದುಡ್ಡು ಮಾಡೋಂಗಿಲ್ಲ, ಅಥವಾ ತಾಯಿ ದುಡ್ಡು ಮಾಡೋಂಗಿಲ್ಲ, ಅಥವಾ ಈ ಜಾಗ ಬೆಳೆಯಂಗಿಲ್ಲ. ಪಡ್ಕೊಳ್ಳೋರ ಜೊತೆಗೆ ನೀವು ಪಡ್ಕೊಳ್ರಿ. ಎಲ್ಲೋ ಹಾಳು ಮಾಡಿ ದುಡ್ಡು, ಯಾರೋ ಜೋಬಿಗೆ ದುಡ್ಡು ಹಾಕಿ ಅನ್ಯಾಯ ಮಾಡೋದಕ್ಕಿಂತ ಸಾಕ್ಷಾತ್ ಆ ಬಾಲತ್ರಿಪುರ ಸುಂದರಿ ಕುತ್ತಾಳ, ಸಾಕ್ಷಾತ್ ಕುತ್ತಾಳ. ಆಕಿನ ಅಭಿಷೇಕ ಮಾಡುವಾಗ ನೀವು ಬಂದಾಗ ಆಕಿ ಕಾಣಿಸ್ತಾಳೆ ನಿಮಗೆ. ಈಗೀಗ ಹೊಸದಾಗಿ ಆಕಿ ಅಭಿಷೇಕ ಮಾಡುವಾಗ ಕಣ್ಣು ಮುಚ್ಚಿಬಿಡ್ತಾಳೆ. ಮೊನ್ನೆ ಈ ತಾಯಂದರು ಅಜ್ಜ ಕಣ್ಣು ಮುಚ್ಚಾಳ ಅಭಿಷೇಕ ಮಾಡುವ, ಆಕಿ ಸಂತೃಪ್ತಿಯಾಗಿ ಕಣ್ಣು ಮುಚ್ಚಾಳ. ಗುರು ಮಾಡುವ ಪೂಜೆಗೆ ಸಂತೃಪ್ತಿ ಆಗ್ಯಾಳ ಆಕಿ, ಅದಕ್ಕೆ ಕಣ್ಣು ಮುಚ್ಚಿ ನೋಡ್ಕೊತಾಳೆ. ಆವಾಗ ಎಲ್ಲ ಅಭಿಷೇಕ ಆದ ತಕ್ಷಣ, ನೀರು ಹಾಕಿದ ತಕ್ಷಣ she open Har ice, ಅದು ನೋಡ್ಬಿಟ್ರು ಅವರು. ಇದು ಸತ್ಯದ ಅರಿವು. ಇದನ್ನು ನೀವು ಭಕ್ತರು ಕಾಣಬೇಕಂದ್ರೆ ಬೆಳಗ್ಗೆ ಬಂದು ನಿಂತು ನೋಡಬೇಕು. ಬೆಳಗ್ಗೆ 6:30ಗೆ ಆ ತಾಯಿ ಅಭಿಷೇಕ ಸ್ಟಾರ್ಟ್ ಆದಾಗ 2 ಕಣ್ಣು ಸಾಲಂಗಿಲ್ಲ ನಿಮಗೆ. ಯಾಕಂದ್ರೆ ಆಕೆಗೆ ಇರೋದು ಒಬ್ಬಳೇ ಅಲ್ಲ, ನಕ್ಷತ್ರಗಳು, ರಾಶಿಗಳು ಮತ್ತು ಗ್ರಹಗಳು. ಆ 9 ಗ್ರಹಗಳಿಗೂ 27 ನಕ್ಷತ್ರಗಳಿಗೂ 12 ರಾಶಿಗಳಿಗೂ ಅಭಿಷೇಕ ಆಗ್ತಾವೆ. ಅದು ಗ್ರೇಟ್. ಅದು ನಾವು ಯಾರನ್ನ ನಂಬಿ ಪುರೋಹಿತರು ಕೊಟ್ಟರೆ ಇಷ್ಟು ಮಾಡ್ತಿದ್ರೇನೋ ಅನಿಸುತ್ತೆ ನಮಗೆ. ಯಾಕಂದರೆ ಇಷ್ಟು ಡೆಡಿಕೇಶನ್ ಬೇಕು. ಯಾಕೆ ಅದಕ್ಕೆ ಏನಾಗಿದೆ, ಆ ತಾಯಿ ಬ್ರಹ್ಮಾಂಡ ಹಿಡ್ಕೊಂಡು ಕೂತಾಳಿಲ್ಲ. ನೀವು ಆಕೆಗೆ 11 ಪ್ರದಕ್ಷಿಣೆ ಹಾಕಿದರೆ ನಿಮ್ಮ ಕಷ್ಟಗಳೆಲ್ಲವೂ ನಿಜವಾಗಿ ತೀರ್ತದೆ. ಎಲ್ಲೋ ತಮಿಳ್ನಾಡಲ್ಲಿ ಈ ಗ್ರಹಗಳಿಗೆ ಒಂದೊಂದು ದೇವಸ್ಥಾನ ಇದೆ, ಗುರುಗೊಂದು, ಶುಕ್ರಗೊಂದು, ಶನಿಗೊಂದು. ಬಟ್ ಇಲ್ಲೆಲ್ಲ ಒಂದೇ ಕಡೆಯೇ ಇದೆ ಅದು. ಆಕೆ ನೀವು 11 ಪ್ರದಕ್ಷಿಣೆ ಹಾಕಿದರೆ 9 ಗ್ರಹಗಳಿಗಾಗುತ್ತೆ, ಇನ್ನು 2 ಆಕಿನ ಪಾದಕ್ಕಾಗುತ್ತೆ. ಸೊ 11 ಪ್ರದಕ್ಷಿಣೆ ಹಾಕಿ ನಿಮ್ಮ ಸಕಲ ಕಷ್ಟಗಳು ತೀರುತ್ತೆ.
ಅಜ್ಜಯ್ಯನವರ ಒಂದು ಪ್ರತಿಮೆ ಏನಿತ್ತು ಆಗ 4 ಜನ ಮಾತ್ರ ತೆಗೆದು ಅದನ್ನು ಒಂದು ಸೈಡಲ್ಲಿಟ್ಟರು. ಆನಂತರ ಪ್ರತಿಷ್ಠಾಪನೆ ದಿನ ಆ ಅಜ್ಜಯ್ಯನವರ ಪ್ರತಿಮೆ ಹಾಗೂ ಬಾಲತ್ರಿಪುರ ಸುಂದರಿಯವರ ಪ್ರತಿಮೆ 45ರಿಂದ 50 ಜನ, 100 ಜನ ತೆಗೆದ್ರೂ ತೆಗಿಯೋಕ್ಕಾಗ್ತಾನೇ ಇಲ್ಲ. ಅದು ಯಾವ ಶಕ್ತಿ ಬಂದು ಕೂತು ಆ ಎಲ್ಲ ಪುರೋಹಿತರು, ಪೌರೋಹಿತ್ಯರಂತರೂ ಒಬ್ಬರು ಮುಟ್ಟಲ್ಲ, ಆದರೂ ಅವರು ಸಹ ಅದನ್ನು ಮುಟ್ಟಿ ತೊಗೊಂಡು ಬಂದು ಕೊನೆಗೆ ನಮ್ಮ ಗುರುಗಳ ಆಶೀರ್ವಾದದಿಂದ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಪ್ರತಿಷ್ಠಾಪನೆ ದಿನ ಒಂದು ತುಂಬ ರೋಮಾಂಚನ. ಅದು ನೋಡಿದ್ದಕ್ಕೆ ನಮ್ಮ ಕಣ್ಣುಗಳಿಗೆ ಭಾಗ್ಯ. ಇವತ್ತು ಅದು ಮೈ ಜುಮ್ ಅನ್ನಿಸುತ್ತೆ. ಏನು ಅಂತಂದರೆ, ಅವರು ನೇತ್ರ ತೆಗೆಯೋಕ್ಕಿಂತ ಮುಂಚೆ ಒಂದು ಪೂಜೆ ಮಾಡಿದ್ರು. ಆ ಪೂಜೆ ಏನಾಯಿತು ಅಂತಂದರೆ, ಅಲ್ಲಿ ನೇತ್ರ ಮಿಲನ ಆಗಿದ ತಕ್ಷಣವೇ ಆಕಾಶದಲ್ಲಿ ನಮಗೆ ನೇತ್ರ ಕಾಣಿಸ್ತು. ಅದು ಎಂಥ ಒಂದು ನೇತ್ರಗಳು ಹೇಗೆ ದೇವಿ ತೆಗೆದಿದ್ದಾಳೆ ಅನ್ನೋದಕ್ಕೆ ಆ ಒಂದು ಆಕಾಶದಲ್ಲಿ ಮೂಡಿದಂತಹ ನೇತ್ರ ತುಂಬ ಇವತ್ತು ನಮ್ಮ ಮನಸ್ಸಿಗೆ ಅದು ಅಚ್ಚಳಿಯದೆ ಉಳಿದಿದೆ. ಆನಂತರ ಅಜ್ಜಯ್ಯನವರ ಪ್ರತಿಷ್ಠಾಪನೆ ಆಗಿ ಗುರುಜಿ ಹೋಗಿ ಅದು ತುಂಬ ಆನಂದ ಬಾಷ್ಪ. ಯಾಕಂದರೆ ಎಷ್ಟೋ ವರ್ಷದ ಅವರ ಕನಸು ನನಸಾಯಿತು. ಅದನ್ನು ತಬ್ಬಿಕೊಂಡು ಅವರು ಇಟ್ಟಾಗ ಆ ಒಂದು ಗಾಳಿ ಎಲ್ಲಿಂದ ರಭಸದಿಂದ ಬೀಸಿತು, ಆ ಒಂದು 10 ನಿಮಿಷ ಅಷ್ಟೇ, 10 ಮಿನಿಟ್ಸು ಅಷ್ಟೇ ಆ ರಭಸ ನಾವು ಎಲ್ಲರೂ ಆನಂದಿಸಿದ್ದೀವಿ. ಆ ಒಂದು ಪ್ರಕೃತಿಯ ಒಂದು ಏನು ಆ ಸಂದರ್ಭದಲ್ಲಾಗಿದೆ, ಬಾಲತ್ರಿಪುರ ಸುಂದರಿದು ಪ್ರತಿಷ್ಠಾಪನೆ ಆಗಲಿ ಅಥವಾ ಅಜ್ಜಯ್ಯನವರ ಪ್ರತಿಷ್ಠಾಪನೆ ಆಗಲಿ, ಆ ಪ್ರಕೃತಿ ಮಾತೆ ಕೊಟ್ಟಂತಹ ಆಶೀರ್ವಾದ ಖಂಡಿತ ನಮ್ಮನ್ನೆಲ್ಲ ಗುರೂಜಿ ನೋಡೋ ಥರ ಮಾಡಿದ್ರು. ಅದನ್ನು ನಾನು ಖಂಡಿತ ನನ್ನ ಜೀವ ಇರೋವರೆಗೂ ನಾನು ಮರೀಲಿಕ್ಕಾಗಲ್ಲ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನನ್ನ ಹೆಸರು ಅಮೃತ ಅಂತ. I am a software engineer. ನಾನು ಗುರುಜಿ ಹತ್ರ since I mean from the 8th grade ನಾನು ಬರ್ತಾ ಇದ್ದೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕಂದ್ರೆ, ಇದರಲ್ಲೆಲ್ಲ ನಂದು ಜಾಸ್ತಿ ದೇವರಲ್ಲೆಲ್ಲ ಅಷ್ಟೊಂದೆಲ್ಲ ನಂಬಿಕೆ ಇರಲಿಲ್ಲ. ಬಟ್ ಗುರುಜಿ ಹತ್ರ ಬಂದಾಗಿಂದ ನನಗೆ ಏನೇ ಮನಸ್ಪೂರ್ವಕವಾಗಿ ಏನೇನು ಕೆಲಸ ಆಗಬೇಕಿತ್ತೋ ಅದೆಲ್ಲ ಆಗಿದೆ. ಪ್ರತಿ ಅಮಾವಾಸ್ಯೆ ಬಂದು ನಾನು ನಿಂಬೆಹಣ್ಣು ದೀಪ ಹಚ್ತೀವಿ. ಏನೇ ಕೆಲಸ ನೀವು ಮನಸ್ಸಿಂದ ಆಗಬೇಕು ಅಂತ ಪ್ರೇ ಮಾಡ್ತೀರೋ ಅದು ಖಂಡಿತ ಆಗುತ್ತೆ. 5 ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೆ ಬಂದು ನಿಂಬೆಹಣ್ಣು ದೀಪ ಹಚ್ಚಿ ನೀವು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ ಅಂತ.
ನಮಸ್ತೆ.
ನಮಸ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಘವೇಂದ್ರ ನಮಃ. ದುರ್ಗೆ ದುರ್ಗೆ ರಕ್ಷಣಿ ರಕ್ಷಣಿ ಸ್ವಾಹ ಸ್ವಾಹ. ಇದು ಬೀಜ ಮಂತ್ರ ನಮಗೆ ಗುರೂಜಿ ಕೊಟ್ಟಿರೋದು. ಇದು ನಾನು ಯಾವಾಗೂ ಜಪ ಮಾಡ್ತಾನೆ ಇರ್ತೀನಿ. ಇದನ್ನು ಒಳ್ಳೆಯದಾಗಿದೆ ನನಗೆ. ಗುರೂಜಿ ಆಶೀರ್ವಾದದಿಂದ ನಾನು ಸುಮಾರು ಒಂದು 20 ಇಯರ್ಸಿಂದ ಬರ್ತಾಯಿದ್ದೀನಿ ಇಲ್ಲಿ ಆಶ್ರಮಕ್ಕೆ. ಅಂದರೆ ಆಶ್ರಮದ JP ನಗರಲ್ಲಿ ಅವ್ರದ್ದು ಇದಿದೆ, ಅಲ್ಲಿ ಬರ್ತಾಯಿದ್ದೀನಿ. ನಂಗೆ ಸುಮಾರು ಮಿರಾಕಲ್ಸ್ ಆಗಿದೆ. ಒಂದಿಲ್ಲ ಎರಡಿಲ್ಲ, ಸುಮಾರಿದೆ. ಅದರಲ್ಲಿ ಒಂದು ಪಕ್ಕದಲ್ಲಿದ್ದಾನೆ ನಮ್ಮ ತಮ್ಮಂಗೆ ಇದು ಅನ್ಕಾನ್ಷಿಯಸ್ನಾಗ ಆಗಿಬಿಟ್ಟು ಕೋಮಾಗೆ ಹೋಗ್ಬಿಟ್ಟಿದ್ದ. ಇದು ಡಾಕ್ಟ್ರು ಫೋರ್ಟಿಸಲ್ಲಿ ಹಾಸ್ಪಿಟ್ಲಲ್ಲಿ ಇದು ಬದುಕೋದು ಡೌಟ್ ಇದೆ ಅಂತ ಹೇಳಿದ್ರು. ನಾನು ರಾತ್ರಿ ಗುರುಜಿಗೆ 2:30ಗೆ ಫೋನ್ ಮಾಡಿದ್ದೆ, ಈ ಥರ ಆಗಿಬಿಟ್ಟಿದೆ ಅಂತ. ಅವನು ಕೋಮಾಗೆ ಹೋಗಿದ್ದಾನೆ, ಬೆಳಗ್ಗೆವರೆಗೂ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು ಅಂತ. ಏನೂ ಆಗಲ್ಲ, 10 ಗಂಟೆ 4 ನಿಮಿಷಕ್ಕೆ ಅವ್ನು ಕಣ್ಣು ತೆಗಿತಾನೆ, ಏನೂ ಆಗಲ್ಲ, ಸರ್ಜರಿನೂ ಕ್ಲಿಯರ್ ಆಗುತ್ತೆ, ಅವ್ನು ಚೆನ್ನಾಗಿ ನಿನ್ನ ಮುಂದೆ ಕಣ್ಣು ನಡ್ಕೊಂಬರ್ತಾನೆ ಅಂತ ಹೇಳಿದ್ರು. ಸೊ ಇದು ಒಂದು ಎಕ್ಸಾಂಪಲೇ ಸಾಕು ಅನಿಸುತ್ತೆ. ಇನ್ನೊಂದು ಸುಮಾರಿದೆ ಹೇಳೋದಕ್ಕೆ. ಇವಾಗ 3 ಇಯರ್ಸ್ ಆಯಿತು ಅವ್ನು ಸರ್ಜರಿ ಕೂಡ ಆಗಿ, ಇವಾಗ ಚೆನ್ನಾಗಿ ಹೋಗಿದ್ದಾನೆ. ಅದು ಆದಮೇಲೆ ಮಗು ಕೂಡ ಆಗಿದೆ. ಸೊ ನಿಮ್ಮ ಮನಸ್ಸು, ನಿಮ್ಮ ನಂಬಿಕೆ ನಿಮಗೆ ಕಾಪಾಡುತ್ತೆ. ಗುರೂಜಿ ಆಶೀರ್ವಾದ ಮಾತ್ರ ಫೇಲ್ ಆಗಲ್ಲ. ನಾನು ಸುಮಾರು 15 to 17 years ಆಯಿತು, ಇವತ್ತರೆಗೂ ನನಗೆ ಅದು ಅವ್ರು ಕೊಟ್ಟಿರೋ ಲಿಂಬೆಹಣ್ಣು ಪ್ರಸಾದ ಇವತ್ತರೆಗೂ ಇದೆ. ಇದು ಮೋರ್ ದೆನ್ 15 ಇಯರ್ಸ್ ಆಗಿದೆ ಇದು. ಇದ್ದಾರೆ. ಇದು ನೋಡಿ, ಲಿಂಬೆಹಣ್ಣು ಸಾಮಾನ್ಯವಾಗಿ ನಂಗೆ ತಿಳಿದಂಗೆ ಒಂದು ವಾರ ಇರಲ್ಲ. ಇದು ನನ್ನ ಜೊತೆಗೆ 15ರಿಂದ 17 ವರ್ಷ ಇದೆ. ನಾನು ಯಾವಾಗ ಅಷ್ಟೇ ಏನಾದರೂ ಇದು ಎಲ್ಲಾದರೂ ಹೋಗಬೇಕು ಅಂದರೆ ಶಾಪಿಂಗ್ಗೆ ಇಲ್ಲ ಏನಾದ್ರೆ ಯಾವ್ದಾದ್ರು ಸಿಚುವೇಶನ್ಸ್ ಇದ್ದರೆ ನಾನು ಬೀಜ ಮಂತ್ರನ ಜಪ ಮಾಡಿಕೊಂಡು ಹೋಗ್ತೀನಿ. ಶಾಂತಿಪೂರ್ವಕ ಕೆಲಸ ಆಗುತ್ತೆ. ನೋಡಿ,
ಇಲ್ಲಿನೂ ಇದೆ ಅಂಗಡಿ ಇದು.
ನೀವು ಆಶೀರ್ವಾದ ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಅದೇ.
ಎಲ್ಲರಿಗೂ ಒಳ್ಳೇದಾಗಲಿ.